ಲಾಟ್ ರೂಪಾಯಿ ಓಹ್ ಎಂಟು ರೂಪಾಯಿ ಅಂತೆ ನೋಡಿ ಇದು ರೂಪಾಯಿ ಅಂತೆ ಒಂದು ಗೆ ಇದು ಕೂಡ ಎಂಟು ಓಕೆ ಅದೆಲ್ಲ ಸಿಂಗಲ್ ಪೀಸ್ ಎಂಟು ರೂಪಾಯಿ ಬಟ್ಲಂತೆ ಇಪ್ಪತ್ತು ರೂಪಾಯಿ ಅಷ್ಟೇನಾ ಸೂಪರ್ ಮೂವತ್ತೈದು ರೂಪಾಯಿ ಈ ಸೈಜ್ ಸೆಟ್ ಬಾಕ್ಸ್ ಟೂ ಹಂಡ್ರೆಡ್ ಮೂರ್ ಪೀಸ್ ಬರುತ್ತೆ ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರೋ ರೊಮ್ಯಾಕ್ಸ್ ಪ್ರಾಡಕ್ಟ್ಸ್ ಅವರ ಹತ್ರ ಹೋಲ್ಸೇಲ್ ಕ್ರೋಕರಿ ಐಟಮ್ಸ್ಗಳನ್ನ ನೋಡೋಣ ಎಲ್ಲ ಐಟಮ್ಸ್ಗಳಿಗೂ ವಿತ್ ಪ್ರೈಸಸ್ಸು ತಿಳಿಸಿದ್ದೀನಿ ಈ ವಿಡಿಯೋದಲ್ಲಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ತುಂಬ ಒಳ್ಳೆ ಇನ್ಫಾರ್ಮೇಷನ್ ಇದಾಗಿರುತ್ತೆ ತುಂಬ ಅಂದರೆ ತುಂಬಾ ಕಡಿಮೆ ಬೆಲೆಗೆ ಮನೆಗೆ ಬೇಕಾದ ಎಲ್ಲ ಕ್ರೋಕರಿ ವಸ್ತುಗಳನ್ನ ಇಲ್ಲಿ ನೋಡ್ಬೋದು ಎಷ್ಟು ಕಡಿಮೆಗೆ ಇದೆ ಅಂತಂದರೆ ಬರೀ ಎರಡು ರೂಪಾಯಿಂದ ನಿಮಗೆ ಕ್ರೋಕರಿ ಅನ್ನೋದು ಸಿಗುತ್ತೆ ಫ್ರೆಂಡ್ಸ್ ಸ್ಟೀಲ್ ಐಟಮ್ಸ್ಗಳು ಪ್ಲಾಸ್ಟಿಕ್ಕು ಚಾಪೆಗಳು ಮತ್ತು ಪ್ಲಾಸ್ಟಿಕ್ ಐಟಮ್ಸ್ಗಳು ಮ್ಯಾಟ್ಗಳು ಕ್ಲೀನಿಂಗ್ ಐಟಮ್ಸ್ಗಳು ಕಿಚನ್ ಐಟಮ್ಸ್ಗಳು ತಿಂಡಿ ಪ್ಲೇಟ್ಸ್ಗಳು ಕ್ಲಿಪ್ಸ್ ಬುಟ್ಟಿ ಮಾಪು ಏನು ಬೇಕು ಮನೆಗೆ ಬೇಕಾದಂತಹ ಎ ಟು ಝಡ್ ವಸ್ತುಗಳು ಇಲ್ಲಿ ತುಂಬಾ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಯಾರಾದರೂ ಶಾಪ್ ಇಡಬೇಕು ಅಂದರೆ ಬಿಸ್ನೆಸ್ ಮಾಡಬೇಕು ಅಂತ ಅನ್ನೋರು ಖಂಡಿತ ಒಂದು ಸಲ ಇವ ಶಾಪ್ ವಿಸಿಟ್ ಮಾಡಿ ಇವ್ರತ್ರ ಹೋಲ್ಸೇಲ್ ರಿಟೇಲ್ ಎರಡೂ ಕೂಡ ಆಪ್ಷನ್ ಇರುತ್ತೆ ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಮಾತ್ರ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇರುತ್ತೆ ಫ್ರೆಂಡ್ಸ್ ಸಿಂಗಲ್ ಪೀಸ್ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಬೇಕು ಹಾಗೆ ರೀಟೇಲ್ ಐಟಮ್ಗೆ ಸಿಂಗಲ್ ಪೀಸ್ ತೊಗೊಂಡು ಅದಕ್ಕೊಂದು ಟ್ವೆಂಟಿ ಪರ್ಸೆಂಟ್ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಫ್ರೆಂಡ್ಸ್ ಅಂದರೆ ಎಂಬತ್ತು ರೂಪಾಯಿ ಇದ್ದರೆ ಈಗ ಒಂದು ನೂರು ರೂಪಾಯಿ ನೂರು ರೂಪಾಯಿ ಇದ್ದರೆ ನೂರಿಪ್ಪತ್ತು ರೂಪಾಯಿ ಈ ತರ ಒಂದು ಹತ್ತು ಇಪ್ಪತ್ತು ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ ಇವರ ಶಾಪ್ ಅಂದು ಚಿಕ್ಕಪೇಟೆ ಹತ್ರ ಬರೋ ಜಾಲಿ ಮೊಹಲ್ಲಾ ಮಸ್ಜಿದ್ ರೋಡ್ ಅಲ್ಲಿ ಬರುತ್ತೆ ಫ್ರೆಂಡ್ಸ್ ಹಾಗೆ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಗೆ ಕಾಂಟ್ಯಾಕ್ಟ್ ಮಾಡಿ ಹಾಗೆ ನಾನು ಕೂಡ ಕಂಪ್ಲೀಟ್ ಡೀಟೇಲ್ ಅಡ್ರೆಸ್ ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಹಾಕಿರ್ತೀನಿ ಹಾಗೆ ಅವರ ಗೂಗಲ್ ಲೊಕೇಶನ್ ಲಿಂಕ್ ಕೂಡ ನಾನು ಶೇರ್ ಮಾಡಿರ್ತೀನಿ ಆ ಲೊಕೇಶನ್ ನೋಡ್ಕೊಂಡು ನೀವು ಆರಾಮಾಗಿ ಗೆ ವಿಸಿಟ್ ಮಾಡಬಹುದು ಹಾಗೆ ವಿಡಿಯೋ ಕೊನೆಯಲ್ಲಿ ಇವರ ಶಾಪ್ ಗೆ ಮೆಟ್ರೋ ಸ್ಟೇಷನ್ ಅಂತ ಅಂದ್ರೆ ಚಿಕ್ಪೇಟೆ ಮೆಟ್ರೋ ಸ್ಟೇಷನ್ ಇಂದ ಹೇಗೆ ಅನ್ನೋದು ಕೂಡ ತೋರಿಸಿದೀನಿ ವಿಡಿಯೋ ಕೊನೆಯಲ್ಲಿ ತೋರಿಸಿದೀನಿ ಒಂದ್ಸಲ ನೋಡಿ ಫ್ರೆಂಡ್ಸ್ ಬನ್ನಿ ವೆರೈಟೀಸ್ ನೋಡ್ಕೊಂಡ್ ಶಾಪ್ ಎಲ್ಲಿ ಬರುತ್ತೆ ಅಡ್ರೆಸ್ ಎಲ್ಲಿ ಮಸ್ಜಿದ್ ರೋಡ್ ಮಸ್ಜಿದ್ ರೋಡ್ ಓಕೆ ನಿಯರ್ ಮಸ್ಜಿದ್ ಜಾಲಿ ಮೊಹಲಾ ಮಸ್ಜಿದ್ ಜಾಲಿ ಮೊಹಲಾ ಮಸ್ಜಿದ್ ಓಕೆ ಇದು ಏನು ನಿಮ್ಮತ್ರ ವೆರೈಟಿ ಸಿಗುತ್ತೆ ಸರ್ ಪ್ಲಾಸ್ಟಿಕ್ ಐಟಮ್ ಇದೆ ನೆಲ ವರ್ಷದ ಇದೆ ದೊಡ್ಡದು ಐಟಮ್ ಇದೆ ಟಬ್ ಗಳು ಬಗ್ಗಿಟ್ ಓಕೆ ಪ್ರತಿಯೊಂದು ಸಿಗುತ್ತೆ ಎಲ್ಲ ಕ್ರೋಕರಿ ಐಟಮ್ಸ್ ಸ್ಟಾರ್ಟಿಂಗ್ ಯಾವ ಪ್ರೈಸ್ ಇಂದ ಸಿಗುತ್ತೆ ಸರ್ ನಾಲ್ಕು ರೂಪಾಯಿ ಸ್ಟಾರ್ಟಿಂಗ್ ನಾಲ್ಕು ರೂಪಾಯಿ ಇಂದಾನು ಸಿಗುತ್ತೆ

ಎಷ್ಟು ಸರ್ ಇದು ಇದು ಫುಲ್ ಡಜನ್ 25 ರೂಪಾಯಿ ಫುಲ್ ಡಜನ್ 25 ರೂಪಾಯಿನಾ ಓಕೆ ಸರ್ 4 ರೂಪೀಸ್ ಅಂದ್ರಲ್ಲ ಅದು ಒಂದು ಐಟಂ ತೋರಿಸಿ ಸರ್ ಇದು ಮೇಡಂ 4 ರೂಪೀಸ್ 25 ಅಂದ್ರೆ ಒಂದು ಓಕೆ ಒಂದು ಪೀಸ್ 4 ರೂಪೀಸ್ ಸ್ಪೂನ್ ಓಕೆ ಓಕೆ ಒಂದು ಡಜನ್ ಗೆ 25 ರೂಪಾಯಿ ಬರುತ್ತಂತೆ ಓಕೆ ಇದೆಲ್ಲ ಹೋಲ್ಸೇಲ್ ಪ್ರೈಸ್ ಹೇಳ್ತಾರೆ ಅದು ನಿಮಗೆ ರೀಟೇಲ್ ಬೇಕು ಅಂದ್ರೆ ಇದಕ್ಕಿಂತ 20% ಎಕ್ಸ್ಟ್ರಾ ಆಗುತ್ತೆ ಫ್ರೆಂಡ್ಸ್ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೆಚ್ಚಿಗೆ ಇರುತ್ತೆ ಓಕೆ ನೈಫ್ಗಳು ಓಕೆ ಡಿಫ್ರೆಂಟ್ ವೆರೈಟಿ ನಿಮಗೆ ಚಾಕುಗಳು ಕೂಡ ಸಿಗುತ್ತೆ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಚಾಕುಗಳು ಆರು ರೂಪಾಯಿಂದ ಸ್ಟಾರ್ಟಿಂಗ್ ಓಕೆ ನೆಕ್ಸ್ಟ್ ಸೀಸರ್ಗಳು ಹತ್ತು ವೆರೈಟಿ ಇದೆಯಂತೆ ಸೊ ಸ್ಟಾರ್ಟಿಂಗ್ ಪ್ರೈಸ್ ಆರು ರೂಪಾಯಿನಾ ಓ ಸೂಪರ್ ನೋಡಿ ಬರೀ ಆರು ರೂಪಾಯಿಗೆ ಸಿಗುತ್ತೆ ಸೊ ನಿಮಗೆ ರೀಟೇಲ್ಗೆ ತಗೊಂಡ್ರೆ ಒಂದು ಹತ್ತು ಹದಿನೈದು ರೂಪಾಯಿ ಆಗುತ್ತೆ ಅಷ್ಟೇ ಲೈಟರ್ಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸು ಓನ್ಲಿ ಓಕೆ ಸರ್ ಯಾವುದು ಎಂಟು ರೂಪಾಯಿ ರೂಪಾಯಿ ಓ ಅಂತ ನೋಡಿ ಫ್ರೆಂಡ್ಸ್ ಇದು ಲೈಟರ್ಸ್ ಸೂಪರ್ ಸೊ ಪ್ಯಾಕೆಟ್ ಪ್ಯಾಕೆಟ್ ತಗೊಂಡು ನಿಮ್ಗೆ ಆಗುತ್ತೆ ಬಟ್ ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಅಂತ ಸೊ ಪ್ರೈಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೆ ಸ್ಕ್ರೀನ್ ಬರ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ರೊಮ್ಯಾಕ್ಸ್ ಪ್ರಾಡಕ್ಟ್ಸ್ ಅಂತ ಸ್ಟಾರ್ಟಿಂಗ್ ಸಿಕ್ಸ್ ರುಪೀಸ್ ಫೈವ್ ರುಪೀಸ್ ಇಂದ ಇದೆ ಓಕೆ ದೀಪಗಳು ಕುಂಕುಮದ ಬರಣಿಗಳು ಓಕೆ ಗೋಲ್ಡನ್ ಸಿಲ್ವರ್ ಎಲ್ಲರಲ್ಲೂ ಸಿಗತ್ತಾ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಸರ್ ಇದು ಕೂಡ ಆರು ರೂಪಾಯಿ ಓ ಸೂಪರ್ ಆರು ಹನ್ನೆರಡು ರೂಪಾಯಿಂದ ಶುರು ಆಗತ್ತಂತೆ ಚೆನ್ನಾಗಿದೆ ಸೆಟ್ ಲೈಟರ್ ಓಕೆ ಅದರಲ್ಲಿ ನೈಫು ವಿತ್ ನಿಮ್ಗೆ ಸೌತೆಕಾಯಿ ಏರಿಯಾದು ಲೈಟರ್ ಎಲ್ಲ ಸಿಗುತ್ತೆ ಎಷ್ಟು ಸರ್ ಇದು ಅರವತ್ ರೂಪಾಯಿ ಮಾತ್ರ ಅಂತೆ ನೋಡಿ ಸೆಟ್ ಸಿಗುತ್ತೆ ಸೂಪರ್ ಓಕೆ ಚೆನ್ನಾಗಿದೆ ಸರ್ ಆರಾಮಾಗಿ ತಗೋಬಹುದು ಸೊ ಹೋಲ್ಸೇಲ್ ಪ್ರೈಸ್ ಅಲ್ಲಿ ತಗೊಂಡೋಗಿ ಹೊರಗಡೆ ಜಾಸ್ತಿ ಪ್ರೈಸ್ ಸೇಲ್ ಮಾಡ್ಕೋಬಹುದು ಸ್ಪೂನ್ಸ್ ಎಂಟು ರೂಪಾಯಿ ಮೂರು ವೆರೈಟಿ ಎಂಟು ಹತ್ತು ಹನ್ನೆರಡು ಆ ತರ ನಿಮ್ಗೆ ಕ್ವಾಲಿಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ಇದು ಬರೀ ಹತ್ತು ರೂಪಾಯಿ ಅಂತೆ ನೋಡಿ ಸೊ ಹೊರಗಡೆ ನಿಮ್ಗೆ ಒಂದು ಇಪ್ಪತ್ತೈದು ರೂಪಾಯಿ ಇರುತ್ತಿದ್ರು

ಸೊ ಮಕ್ಕಳಿಗೆ ಸ್ಪಾಂಜ್ ಬಾಲ್ಸ್ ಗಳು ಇದು ಕೂಡ ಒನ್ ಡಜನ್ ಇದೆ ಎಷ್ಟು ಸರ್ ಇದು ಒನ್ ಡಜನ್ ಗೆ ನೂರ ಮೂವತ್ತೆರಡು ಸೂಪರ್ ಓಕೆ ಓಕೆ ಈ ಕೊಳಾಯಿ ಹಾಕುವಂಥದ್ದು ಓಕೆ ಚೆನ್ನಾಗಿದೆ ಸರ್ ಆರು ರೂಪಾಯಿ ಏಳು ರೂಪಾಯಿಂದ ಶುರು ಆಗತ್ತಂತೆ ಟೂತ್ ಪಿಕ್ ಇದು ಕೂಡ ಒನ್ ಡಜನ್ ಇದೆ ಅದರಲ್ಲಿ ಡಿಫ್ರೆಂಟ್ ವೆರೈಟಿ ಇದೆ ಸ್ಟಾರ್ಟಿಂಗ್ ಸೆವೆನ್ ರುಪೀಸ್ ಓಕೆ ಸೆವೆನ್ ರುಪೀಸ್ ಅಂತ ಇದು ಸಿಂಗಲ್ ಪೀಸು ಬಟ್ ನೀವು ಪ್ಯಾಕೆಟ್ ಪ್ಯಾಕೆಟೇ ತೊಗೋಬೇಕು ಓಕೆ ನೋಡಿ ಹ ಹ ಹ ರೂಪಾಯಿ 35 ಮಾತ್ರನಾ ಸೂಪರ್ ಸರ್ ಬರಿ ಮೂವತ್ತೈದು ಅಂತ ನೋಡಿ ಚೆನ್ನಾಗಿದೆ ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್ ಬಾತ್ರೂಮ್ ಕ್ಲೀನರ್ ಹತ್ತು ವೆರೈಟಿ ಬಾತ್ರೂಮ್ ಬ್ರಷ್ ಅಲ್ಲಿ ಹತ್ತು ವೆರೈಟಿ ಇದಂತೆ ಕೆಸ್ಟ್ ಇಂದ ಸ್ಟಾರ್ಟಿಂಗ್ 18 ರೂಪಾಯಿ 18 ರೂಪಾಯಿ ಇಂದ ಬರಿ 18 ರೂಪಾಯಿ ಅಂತ ನೋಡಿ ಈ ತರ ಬ್ರಷೆಸ್ ಗಳು ಇಲ್ಲೆಲ್ಲ ತುಂಬಾ ವೆರೈಟಿಸ್ ಇದೆ ಸೊ ನಾವು ಸ್ಯಾಂಪಲ್ಗೆ ಸಿಂಗ್ ಸಿಂಗಲ್ಲಿ ತೋರಿಸ್ತಾ ಇದ್ದೀವಿ ಯಾರೆಲ್ಲ ಈ ಥರ ಕ್ರೋಕರಿ ಐಟಮ್ಸ್ ಶಾಪ್ ಇಡ್ತೀನಿ ಅಂತ ಅನ್ಕೊಂಡಿದ್ದೀರಾ ಸೊ ಒಂದ್ಸಲ ಸಲ ಇರೋ ಶಾಪ್ಗೆ ವಿಝಿಟ್ ಮಾಡಿ ಕಂಪ್ಲೀಟ್ ಹೋಲ್ಸೇಲ್ ಇರುತ್ತೆ ರೀಟೇಲ್ ಬೇಕು ಅಂದರೂ ಸಿಗುತ್ತೆ ಬಟ್ ರಿಟೇಲ್ಗೆ ನೀವು ಶಾಪ್ ವಿಸಿಟ್ ಮಾಡಬೇಕು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ ಪರ ಓಕೆ ಸೂಪರ್ ಸರ್ ಚಾಪರು ಐದು ವೇ ಐಟಿನಾ ಸ್ಟಾರ್ಟಿಂಗ್ ಪ್ರೈಸು ಅರವತ್ತೈದು ರೂಪಾಯಿ ಮಾತ್ರ ಓಕೆ ಲಂಚ್ ಬಾಕ್ಸ್ ಓಕೆ ಲಂಚ್ ಬಾಕ್ಸಲ್ಲಿ ತುಂಬ ವೆರೈಟೀಸ್ ಇದೆ ಹತ್ತು ವೆರೈಟಿ ಇದೆಯಂತೆ ನೋಡಿ ಸೊ ಇದೆಲ್ಲ ಲಂಚ್ ಬಾಕ್ಸಸ್ ಮಕ್ಕಳಿಗೆ ಸೊ ಸ್ಟಾರ್ಟಿಂಗ್ ಇಪ್ಪತ್ತೈದ್ ಇಪ್ಪತ್ತೈದಂತೆ ನೋಡಿ ಚೆನ್ನಾಗಿದೆ ನೋಡಿ ಇಪ್ಪತ್ತೈದು ರೂಪಾಯಿ ಆರಾಮಾಗಿ ಕೊಡ್ಬೋದು ಮಗ್ಗಟಿ ಸೊ ಕ್ವಾಲಿಟಿ ಮೇಲೆ ಪ್ರೈಸಸ್ ಸೆವೆನ್ ರುಪೀಸ್ ಸೆವೆನ್ ರುಪೀಸ್ ಅಂತೆ ನೋಡಿ ಚೆನ್ನಾಗಿದೆ ಸರ್ ಸೋಪ್ ಬಾಕ್ಸ್ ಓಕೆ ಇಪ್ಪತ್ತೈದು ವೆರೈಟಿಂಗ್ ಪ್ರೈಸ್ ಐದು ರೂಪಾಯಿ ಅಂತೆ ನಾವು ಸ್ಯಾಂಪಲ್ಗೆ ಸಿಂಗ್ ಸಿಂಗಲ್ ತೋರಿಸ್ತಾ ಇದೀವಿ ಇಲ್ಲಿ ತುಂಬಾನೇ ವೆರೈಟೀಸ್ ಇದೆ ಎಲ್ಲಾನು ಆಗೋದಿಲ್ಲ ಫ್ರೆಂಡ್ಸ್ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಓಕೆ ಸರ್ ಇಪ್ಪತ್ತು ಇದು ಚಿಕ್ಕದ ಇದು ಪ್ಲಾಸ್ಟಿಕ್ ಹ್ಯಾಂಡಲ್ ಇರೋದು ಸೊ ಟ್ವೆಂಟಿ ರುಪೀಸ್ ಅಂತೆ ತುಂಬ ದೊಡ್ಡದು ಇದೆ ಆರಾಮಾಗಿ ಕೊಡ್ಬೋದು ಹೊರಗಡೆ ನಿಮಗೊಂದು ಐವತ್ತು ಎಪ್ಪತ್ತು ಇರುತ್ತೆ ಕಪ್ಗಳು ಓಕೆ ಸೂಪರ್ ವಿತೌಟ್ ಪ್ರಿಂಟು ವಿತ್ ಪ್ರಿಂಟು ಎಲ್ಲ ಸಿಗುತ್ತೆ ಸ್ಟಾರ್ಟಿಂಗ್ ಪ್ರೈಸ್ ಸರ್ ಎಂಟು ರೂಪಾಯಿ ಮಾತ್ರ ಓ ಸೂಪರ್ ಲಟ್ಟಣ್ಗೆಗಳು ಓ ನೋಡಿ ಇಪ್ಪತ್ತೈದು ಇಪ್ಪತ್ತೈದು ರೂ ಮೂವತ್ತು ಇದು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಇಪ್ಪತ್ತೈದು ಓಕೆ ಸೂಪರ್ ಚೆನ್ನಾಗಿದೆ ಕ್ವಾಲಿಟಿ ಚೆನ್ನಾಗಿದೆ ಇದು

ಓಹ್ ಸೂಪರ್ ಈಗ ಒಂದ್ ಲಾಟಲ್ಲಿ ಒಂದ್ ಹನ್ನೆರಡು ಪೀಸ್ ಆರ್ ಪೀಸ್ ಓಕೆ ಒಂದು ಲಾಟಿಗೆ ಆತರ ಬರತ್ತಂತೆ ಓಹ್ ಸೂಪರ್ ಸೊ ಚೆನ್ನಾಗಿದೆ ಜಾಲರಿಗಳೆಲ್ಲ ಇದಾವೆ ಸೊ ಇದೆಲ್ಲ ಎಂಟು ರೂಪಾಯಿ ಹತ್ತು ರೂಪಾಯಿ ಈ ಪ್ರೈಸಸ್ ಇರೋದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಲಾಟ್ ಅಂತೆ ಪ್ಲೇಟ್ಸ್ ಗಳಲ್ಲೂ ನೋಡಿ ತುಂಬಾ ವೆರೈಟೀಸ್ ಇದೆ ಸೈಜಸ್ ವೈಸ್ ನಿಮ್ಗೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ ಎಲ್ಲಾ ಸೈಜಸ್ ಸಿಗುತ್ತೆ ನಿಮ್ಗೆ ಸ್ನಾಕ್ಸ್ ಆಗಿರ್ಬೋದು ತಿಂಡಿ ಪ್ಲೇಟ್ಸ್ ಆಗಿರ್ಬೋದು ನೋಡಿ ಇದರಲ್ಲೂ ಕೂಡ ನಿಮ್ಗೆ ಸೈಜಸ್ ಸಿಗುತ್ತೆ ಸೊ ಸ್ಮಾಲ್ ಕೂಡ ಸಿಗುತ್ತೆ ಸೊ ಈ ತರ ಪ್ಲೇಟ್ಸ್ ಒಂದ್ ಲಾಟಿಗೆ ಎಷ್ಟು ಸರ್ ಇದು ತೊಂಬತ್ತಾರು ರೂಪಾಯಿ ಅಂತೆ ಒಂದು ಡಜನ್ಗೆ ಸೊ ಎಂಟು ರೂಪಾಯಿ ನಿಮ್ಗೆ ಒಂದ್ ಪೀಸು ಹ್ಮ್ ಎಂಟು ರೂಪಾಯಿನಾ ಬರೀ ಎಂಟು ರೂಪಾಯಿ ಅಂತೆ ಸೊ ಹೊರಗಡೆ ನೀವೊಂದ್ ಹತ್ತು ಹದಿನೈದು ರೂಪಾಯಿ ಸೇಲ್ ಮಾಡ್ಕೋಬಹುದು ಹಾ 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 ಇದು ಕೂಡ ಎಂಟು ರೂಪಾಯಿ ಅಂತೆ ಸೊ ಇದ್ರಲ್ಲಿ ಒಂದ್ ಡಜನ್ ಬರುತ್ತೆ ಜಾಸ್ತಿ ಇದೆಯಾ ಎಂಟು ರೂಪಾಯಿ ಐಟಮ್ ಜಾಸ್ತಿ ಇದೆಯಂತೆ ಈ ದೊಡ್ಡ ಪ್ಲೇಟ್ಸು ಸರ್ ಇಪ್ಪತ್ತೆರಡು ರೂಪಾಯಿ ಸಿಂಗಲ್ ಪ್ಲೇಟ್ ಇಪ್ಪತ್ತೆರಡು ರೂಪಾಯಿ ಆಗತ್ತೆ ಅದೆಲ್ಲ ಸಿಂಗಲ್ ಪೀಸ್ ಎಂಟು ರೂಪಾಯಿ ಓಕೆ ಸೊ ಹೊರಗಡೆ ಒಂದ್ ಹತ್ತು ರೂಪಾಯಿ ಸೇಲ್ ಮಾಡ್ಕೋಬಹುದಂತೆ ಇದು ಕೂಡ ಎಂಟು ರೂಪಾಯಿ ಬಟ್ಲ ಅಂತೆ ಚೆನ್ನಾಗಿದೆ ಸರ್ ಇದು ಈ ತರ ಪ್ಲೇಟ್ಸ್ ಎಂಟು ಇದು ಚಿಕ್ಕದು ಸೊ ಎಂಟು ರೂಪಾಯಿ ದೊಡ್ಡದು ಓ ಇದೆಲ್ಲ ಏನ್ ಪ್ರೈಸ್ ಇದೆ ರೂಪಾಯಿ ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಸೊ ಸಿಂಗಲ್ ಪೀಸು ಮೂವತ್ ರೂಪಾಯಿ ಬಟ್ ಇದು ಫೋರ್ ಪ್ಲೇಟ್ ಬರುತ್ತೆ ಸೊ ಅದರಲ್ಲೇ ತುಂಬಾ ವೆರೈಟೀಸ್ ಇದೆ ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ವೈಸು ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ

ಓಕೆ ವಾಟಲ್ ವಾಟರ್ ಬಾಟಲ್ ಕ್ಲೀನರ್ ಇದು ಇದು ಕೂಡ ಎಂಟು ರೂಪಾಯಿ ಅಂತೆ ಸೊ ಇದು ಅರವತ್ತು ರೂಪಾಯಿ ದೊಡ್ಡದು ಸೂಪರ್ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ನೋಡಿ ಈ ತರ ಒಂದು ಹತ್ತು ವೆರೈಟಿ ಇದೆಯಂತೆ ಚೆನ್ನಾಗಿದೆ ಸರ್ ಸ್ಟಾರ್ಟಿಂಗ್ ಇಪ್ಪತ್ತೈದರಿಂದ ಶುರು ಆಗುತ್ತೆ ಡಸ್ಟ್ಬಿನ್ ಸರ್ ಇದು ಇಪ್ಪತ್ತು ರೂಪಾಯಿ ಅಷ್ಟೇನಾ ಸೂಪರು ನೋಡಿ ಡಸ್ಟ್ಬಿನ್ ಇದು ಇಪ್ಪತ್ತು ರೂಪಾಯಿ ಅಂತೆ ಕ್ವಾಲಿಟಿನೂ ಚೆನ್ನಾಗಿದೆ ಸೊ ಹೊರಗಡೆ ನಿಮಗೊಂದು ಐವತ್ತರವತ್ತು ಇರುತ್ತಿದ್ದು ನೀವು ಕೂಡ ಸೇಲ್ ಮಾಡ್ಕೋಬಹುದು ರೂಪಾಯಿಗೆ ಈ ತರ ಟ್ರೇಸ್ಗಳು ಇದು ಓಕೆ ಫುಲ್ ದೊಡ್ಡದು ಫೋರ್ಟಿ ರುಪೀಸ್ ಅಂತೆ ಫುಲ್ ದೊಡ್ಡದಿದು ಚೆನ್ನಾಗಿದೆ ಸರ್ ಸೈಜಸ್ ಇದೆ ಓಕೆ

ಓಕೆ ಓಕೆ ಜಾಸ್ತಿ ರೂಪಾಯಿ ಇದೆಲ್ಲ ಂತೆ ಸೆಟ್ಸ್ ಆಲ್ರೆಡಿ ಸ್ಟಾಕ್ ಇದೆ ತುಂಬಾ ಜೋರ್ಸಿದಾರೆ ನಾಲ್ಕು ನಾಲ್ಕು ಪೀಸ್ ಮೂರ್ ಮೂರ್ ಪೀಸ್ ಬರುತ್ತಂತೆ ಸೊ ಎಲ್ಲದರಲ್ಲೂ ಸೈಸಸ್ ಅವೈಲೇಬಲ್ ಇದೆ ಕಲರ್ಸ್ ಕೂಡ ಸಿಗುತ್ತೆ ಕ್ವಾಲಿಟಿ ವೈಸ್ ನಿಮಗೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ಕ್ರೋಕರಿ ಐಟಮ್ಸ್ ಮನೆಗೆ ಏನು ಬೇಕೋ ಪ್ರತಿಯೊಂದು ಐಟಮ್ಸ್ ಸಿಗುತ್ತೆ ಫ್ರೆಂಡ್ಸ್ ಇದೊಂದೇ ಶಾಪ್ ಅಲ್ಲಿ

ಎಷ್ಟಾಗುತ್ತೆ ಹೋಲ್ಸೇಲ್ ಪ್ರೈಸು ಸೊ ಬೌಲ್ಸ್ ಜಾಸ್ತಿ ಆಗತ್ತಂತೆ ರೀಟೇಲ್ ಆದ್ರೆ ಇಪ್ಪತ್ತು ಪರ್ಸೆಂಟ್ ಎಕ್ಸ್ಟ್ರಾ ಇರುತ್ತೆ ಇವಾಗ ಹೇಳ್ತಿರೋದೆಲ್ಲ ಹೋಲ್ಸೇಲ್ ಪ್ರೈಸು ಸೊ ನೀವು ಬೇಕು ಅಂದ್ರೆ ಎಲ್ಲ ಇಪ್ಪತ್ ಪರ್ಸೆಂಟ್ ಎಕ್ಸ್ಟ್ರಾ ಆಗತ್ತೆ ಸೇಮ್ ರೇಟು ಸೂಪರ್ ಏಳುವರೆ ರೂಪಾಯ್ ಡಜನ್ ತೊಂಬತ್ ರೂಪಾಯಿ ಅಂತ ಒಂದು ಡಜನ್ಗೆ ಸೂಪರ್ ಆಗಿದೆ ನೋಡಿ ಗ್ಲಾಸಸ್ ಟ್ರಾನ್ಸ್ಪರೆಂಟ್ ಗ್ಲಾಸಸ್ ಇದ್ರಲ್ಲಿ ಕಲರ್ಸ್ ಕೂಡ ಸಿಗುತ್ತೆ ನಿಮಗೆ ನೋಡಿ ತುಂಬಾ ಇದೆ ಹ

ಸಿಂಕ್ಲೀನ್ ಬರೀ ಎಂಟು ರೂಪಾಯಿ ರೂಪಾಯಿ ಅಂತೆ ಹದಿನಾರು ರೂಪಾಯಿ ನೋಡಿ ಹದಿನಾರು ರೂಪಾಯಿ ಅಂತೆ ಚೆನ್ನಾಗಿದೆ ಸೊ ಕ್ವಾಲಿಟಿ ಮೇಲೆ ನಿಮಗೆ ಪ್ರೈಸಸ್ ಕೂಡ ಡಿಪೆಂಡ್ ಆಗಿರುತ್ತೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಆರಾಮಾಗಿ ನೀವು ಹೋಗಬಹುದು ಹೋಗ್ಬೋದು ಐಟಮ್ಸ್ ಐಟಮ್ಸ್ಗಳು ಹೊರಗಡೆ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು ಇದು ಬರಿ ಎಂಟು ರೂಪಾಯಿ ಅಂತ ನೋಡಿ ಚಿಕ್ಕದು ಚೆನ್ನಾಗಿದೆ ಅದ್ರಲ್ಲಿ ತುಂಬ ವೆರೈಟೀಸ್ ಇದೆ ಬೇರೆ ಬೇರೆ ಕ್ವಾಲಿಟಿನೂ ಸಿಗುತ್ತೆ ಸೈಜಸ್ ಸಿಗುತ್ತೆ ಇದು ವಿತ್ ಕ್ಯಾಪ್ ಇರುವಂತ ಗ್ಲಾಸಸ್ ಎಲ್ಲ ಎಷ್ಟು ಸರ್ ಎಂಟು ರೂಪಾಯಿ ತೊಂಬತ್ತಾರು ರೂಪಾಯಿ ಒನ್ ಡಜನ್ ಗೆ ಓಕೆ ಅದು ಟ್ರೇಗಳು ಎಪ್ಪತ್ತೈದು ರೂಪಾಯಿ ಎರಡು ಪೀಸ್ಗೆ ಎಪ್ಪತ್ತೈದು ಸೊ ಇದು ಹೇಳ್ತಿರೋದೆಲ್ಲ ಹೋಲ್ಸೇಲ್ ರೀಟೇಲ್ ಗೆ ಬೇರೆ ಪ್ರೈಸಸ್ ಇರುತ್ತೆ ಓಕೆ ಚಪಾತಿ ಮಣೆ ಎಷ್ಟು ಸರ್ ಮೂರು ಸೈಜ್ ಇದೆ ಎಂಬತ್ತೈದು ತೊಂಬತ್ತ ನೂರೈದು ರೂಪಾಯಿ ಓಕೆ ಸ್ಟಾರ್ಟಿಂಗ್ ಎಂಬತ್ತೈದರಿಂದ ಶುರು ಆಗುತ್ತೆ ಓಕೆ ಸರ್ ನೆಕ್ಸ್ಟ್ ಮ್ಯಾಕ್ಸ್ ಎಲ್ಲ ಏನು ಪ್ರೈಸ್ ಇದೆ ಸರ್ ಇಪ್ಪತ್ತು ರೂಪಾಯಿ ಸೊ ಒಂದು ಓಪನ್ ಮಾಡಿ ಸರ್ ಇಪ್ಪತ್ತು ರೂಪಾಯಿ ಓಕೆ ವಾವ್ ಸೂಪರು ಸೊ ಇದೆಲ್ಲ ಇಪ್ಪತ್ತು ರೂಪಾಯಿ ಫ್ರೆಂಡ್ಸ್ ನೀವು ಹೊರಗಡೆ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬಹುದು ಆರಾಮಾಗಿ ಫಿಫ್ಟಿ ರುಪೀಸ್ ಫಾರ್ಟಿ ರುಪೀಸ್ ಸೇಲ್ ಮಾಡ್ಕೋಬಹುದು ಇದು ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ತುಂಬಾ ವೆರೈಟೀಸ್ ಇದೆ ಇಲ್ಲಿ ಇಪ್ಪತ್ತೊಂಬತ್ತು ಓನ್ಲಿ ತರ್ಟಿ ರುಪೀಸ್ ಓಕೆ ಸೊ ಅದ್ರಲ್ಲ ಅದೇ ತರ ಪ್ರೈಸಸ್ ಇನ್ಕ್ರೀಸ್ ಆಗುತ್ತೆ ನಲ್ವತ್ತೆಂಟು ರೂಪಾಯಿ ಅದು ಕೂಡ ನಲ್ವತ್ತೆಂಟು ಓಕೆ ಓಕೆ ಸೊ ಬೇರೆ ಬೇರೆ ತರ ಇದೆ ಚೆನ್ನಾಗಿದೆ ಎಲ್ಲ ಸ್ನಾಕ್ಸ್ ಗಳೆಲ್ಲ ತುಂಬಾ ವೆರೈಟಿಸ್ ಇದೆ ಆತರ ರೌಂಡ್ ಸ್ಕ್ವೇರ್ ಸ್ಟಾರ್ಟಿಂಗ್ ಇಪ್ಪತ್ತೈದು ಸೈಜ್ ಅದೇನಾ ಇಲ್ಲ ಚಿಕ್ಕದು ಸಿಗತ್ತೆ ಸರ್ ಒಂದೇ ಸೈಜಾ ಓಕೆ ಸರ್ ಓಕೆ

ಫೋರ್ಟಿ ಫೈವ್ ಓಕೆ ಓಕೆ ತುಂಬಾ ವೆರೈಟೀಸ್ ಇದೆ ಫುಲ್ ಸ್ಟಾಕ್ ಇದೆ ಜಸ್ಟ್ ನಾವು ಸ್ಯಾಂಪಲ್ ಗೆ ಸಿಂಗ್ ಸಿಂಗಲ್ ತೋರಿಸ್ತಾ ಇದೀವಿ ಚಾಪೆಲ್ಲ ಇದು ಸಿಂಗಲ್ ಆ ಡಬಲ್ ಇದು ಸಿಂಗಲ್ ಎಷ್ಟು ರೂಪಾಯಿ

ನೈಸ್ ಪ್ರೂಮು ತೊಂಬತ್ತು ರೂಪಾಯಿನಾ ಓಕೆ ಸ್ಟೀಲ್ ಇರುತ್ತೆ ಹ್ಯಾಂಡಲ್ಲು ಹಾಂ ಹಾಂ ಅರವತ್ತೆಂಟು ರೂಪಾಯಿನ ಇದು ಓಕೆ ಇದೆಲ್ಲ ಪೊರ್ಕೆಗಳು ಇದರಲ್ಲೂ ಕೂಡ ನಿಮಗೆ ಬೇರೆ ಬೇರೆ ವೆರೈಟಿ ಸಿಗುತ್ತೆ ಸ್ಟಾರ್ಟಿಂಗ್ ಅರವತ್ತು ರೂಪಾಯಿಂದಲೂ ಸಿಗುತ್ತೆ ಅರವತ್ತಾ ಅರವತ್ತೈದು ಈ ಥರ ಮಹಾರಾಜನಾ ಓಕೆ ಹಾಂ ಹಾಂ ಎಂಬತ್ತು ರೂಪಾಯಿನಾ ಓಕೆ ಸೂಪರು ಸ್ಟೀಲ್ ನಾರ್ಗಳೆಲ್ಲ ಒಂದು ಪ್ಯಾಕೆಟ್ ಎಷ್ಟು ಸರ್

ಡಿಫ್ರೆಂಟ್ ವೆರೈಟಿ ಮ್ಯಾಟ್ಸ್ ಗಳು ಈ ಮ್ಯಾಟ್ಸ್ ಸರ್ ಈ ತರ ಇರೋದು ಐವತ್ತೆಂಟು ರೂಪಾಯಿನಾ ಓಕೆ ಇದರಲ್ಲೂ ತುಂಬಾ ಕ್ವಾಲಿಟಿ ಇರುವಂತ ಎಲ್ಲ ವೆರೈಟಿ ನಿಮಗೆ ಮ್ಯಾಟ್ಸ್ ಗಳು ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್ ಬಟ್ಟೆ ಬ್ರಷ್ ಹತ್ತು ರೂಪಾಯಿನಾ ಒಂದು ಓಕೆ ಹದಿನೈದು ರೂಪಾಯಿ ಇದು ಇಪ್ಪತ್ತು ರೂಪಾಯಿನಾ ಓಕೆ ಹತ್ತು ಓಕೆ ಸ್ಟಾರ್ಟಿಂಗ್ ಹತ್ತು ರೂಪಾಯಿಂದ ಶುರು ಆಗುತ್ತೆ ಟ್ವೆಂಟಿ ಫೋರ್ ಓ ಟ್ವೆಂಟಿ ಫೋರ್ ಪೀಸ್ ಇಪ್ಪತ್ನಾಲ್ಕಾಯಿ ದೊಡ್ಡದಿದು ಎಪ್ಪತ್ತೆರಡು ಚೆನ್ನಾಗಿದೆ ಹಾ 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 ಚೆನ್ನಾಗಿದೆ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ರೂಪಾಯಿ ಓಕೆ ನೋಡಿ ಇಲ್ಲೆಲ್ಲ ಫುಲ್ಲು ಬೇರೆ ಬೇರೆ ಸೈಜಸ್ ಕೂಡ ಇದೆ ಮತ್ತೆ ಕ್ವಾಲಿಟಿನೂ ಬೇರೆ ಬೇರೆ ಚೇಂಜ್ ಆಗುತ್ತೆ ಬೇರೆ ಬೇರೆ ಪ್ಯಾಟರ್ನ್ ಅಲ್ಲಿ ನಿಮಗೆ ಸಿಗತ್ತೆ ಎಂಬತ್ನಾಲ್ಕು ರೂಪಾಯಿ ಒಂದ್ ಶೀಟ್ ರೂಪಾಯಿನಾ ಸೊ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನ್ ಬರುತ್ತೆ ಸರ್ ರೂಪಾಯಿ ಓಕೆ ಬ್ರಷ್ ಬ್ರೆಶ್ ರೂಪಾಯಿಯಿಂದ ಶುರು ಆಗತ್ತಂತೆ ಒಂದ್ ಶೀಟ್ ಎಷ್ಟು ಸರ್ ಎಪ್ಪತ್ತೆರಡು ನೋಡಿ ಮಕ್ಕಳದು ಆರು ಆಗತ್ತೆ ಸೊ ಅದೇ ಥರ ತುಂಬಾ ವೆರೈಟಿ ಬ್ರಷಸ್ ಇದೆ ಸೊ ನಿಮಗೆ ವೆರೈಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ಕೂಂಬು ಸ್ಟಾರ್ಟಿಂಗ್ ಫೋರ್ ಒಂದೊಂದು ವೆರೈಟಿ ಮೇಲೆ ಪ್ರೈಸ್ ಹಾ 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 ಓಕೆ ಜೆಂಟ್ಸ್ ಕೂಡ ಸಿಗುತ್ತೆ ಎರಡು ರೂಪಾಯಿ ಅಷ್ಟೇನಾ ಓನ್ಲಿ ಓಕೆ ನೋಡಿ ಇದು ಗೋಡೌನ್ ಆಗಿರುತ್ತೆ ಫ್ರೆಂಡ್ಸ್ ಇದು ಅವರ ಶಾಪ್ ಅಪೋಸಿಟೇನೇ ಗೋಡೌನ್ ಕೂಡ ಇದೆ ನೂರ ಎಂಟು ರೂಪಾಯಿನಾ ಓಕೆ ಓಕೆ ಹಾಂ ಹಾಂ ತರ್ಟಿ ಸಿಕ್ಸ್ ರುಪೀಸು ಓಕೆ ಸೊ ಫುಲ್ ನೋಡಿ ಫುಲ್ ಗೋಡೌನ್ ಫುಲ್ ಸ್ಟಾಕ್ ಇದೆ ಎಷ್ಟು ಕ್ವಾಂಟಿಟಿ ಕೆರ್ ತಗೋಬಹುದು ಎಷ್ಟು ಸರ್ ಇದು ಅರವತ್ತೈದು ಓಕೆ ಕ್ಯಾನು ಓಕೆ ಫಿಲ್ಟರ್ ವಾಟರ್ ಕ್ಯಾನ್ ಕೂಡ ಸಿಗುತ್ತೆ ಎಷ್ಟು ಸರ್

ಓಕೆ ನೋಡಿ ಇದು ಬರೀ ಎಂಟು ರೂಪಾಯಿ ಅಂತೆ ಓ ಹೊರಗಡೆ ಇದೆಲ್ಲ ಫಾರ್ಟಿ ರುಪೀಸ್ ಹಾಂ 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 ಸೈಜ್ ಮೇಲೆ ಪ್ರೈಸಸ್ ಇದೆ ಓಕೆ ಈರುಳ್ಳಿ ವೆಜಿಟೇಬಲ್ ಬುಟ್ಟಿಗಳು ಸೊ ಜೋಡಿಸ್ಕೋಬಹುದು ಓಕೆ ಮನೆಗಳು ಎಲ್ಲ ಇದಾವೆ ಓಕೆ ಡಿಸೈನ್ ಡಿಸೈನ್ ಬೇರೆ ಬೇರೆ ಶೇಪಲ್ಲಿ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್ ನಿಮಗೆ ಚೆನ್ನಾಗಿದೆ ವೈಟ್ ಬಕೆಟ್ ಟ್ರಾನ್ಸ್ಪರೆಂಟ್ ಬಕೆಟ್ ಓಕೆ ಏನಾದರೂ ಐಟಮ್ಸ್ ತುಂಬಿಟ್ಕೋಬಹುದು ಓಕೆ ಇದೆಲ್ಲ ಎಷ್ಟು ಸರ್ ಬಕೆಟ್ಸ್ಗಳ ಈ ತರದ್ದು ಎಪ್ಪತ್ತೆಂಟು ರೂಪಾಯಿ ಓಕೆ ಸೊ ನೋಡಿ ಇಲ್ಲೆಲ್ಲ ಫುಲ್ ಸ್ಟಾಕ್ ಇದೆ ಓಕೆ ಹಾಂ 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 ಬಕೆಟ್ಸೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಸರ್ ಚಿಕ್ಕದು ಮೂವತ್ತೆರಡು ರೂಪಾಯಿ ಇದು ಮೂವತ್ತೆರಡ ಇದು ಓಕೆ ಸೊ ಅದು ಥರ್ಟಿ ಟೂ ರುಪೀಸು ಚಿಕ್ಕದು ಸ್ಟಾರ್ಟಿಂಗ್ ತರ್ಟಿ ಟು ರುಪೀಸು ಸಿಗುತ್ತೆ ಓಕೆ ಸ್ಟಾರ್ಟಿಂಗ್ ಪ್ರೈಸ್ ಸರ್ವತ್ತು ರೂಪಾಯಿ ವಿತ್ ಕ್ಯಾಪ್ ಬರುತ್ತೆ ಓಕೆ ಸರ್ ಚೆನ್ನಾಗಿದೆ ಸೂಪರ್ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ ಇದ್ರಲ್ಲಿ ದೊಡ್ಡದು ಸಿಗತ್ತಾ ಐವತ್ತು ಲೀಟರ್ದು ಸಿಗುತ್ತೆ ಓಕೆ ಸೂಪರ್ ಚೆನ್ನಾಗಿದೆ ಸರ್ ಬುಟ್ಟಿ ಇದೆಲ್ಲ ಎಷ್ಟು ಸರ್ ಬುಟ್ಟಿ ಬಟ್ಟೆ ಹಾಕೊಳಕ್ಕೆ ಚೆನ್ನಾಗಿದೆ ಇದಕ್ಕಿಂತ ದೊಡ್ಡದು ಬರುತ್ತಾ ಇದಕ್ಕಿಂತ ಚಿಕ್ಕದು ಓಕೆ ಹ್ಮ್ ನೋಡಿ ಈ ತರ ಬರುತ್ತಿದ್ದು ಚಿಕ್ಕ ಸೈಜ್ ಎಲ್ಲದಕ್ಕೂ ವಿತ್ ಕ್ಯಾಪ್ ಇದೆ ಅಲ್ಲ ಸರ್ ಇದು ಎಷ್ಟು ಸರ್ ಇದು ಈ ಕ್ವಾಲಿಟಿ ಇರೋದು ನೂರ ಹತ್ತು ರೂಪಾಯಿ ಅಷ್ಟೇನಾ ಓಕೆ ಸೂಪರ್ ಹಾ ಹಾ ಓಕೆ ನೂರ ಹತ್ತು ರೂಪಾಯಿ ಕ್ವಾಲಿಟಿ ವೈಸ್ ಅಂತೂ ಸೂಪರ್

ಎಷ್ಟು ಲೀಟರ್ದು ಸೂಪರು ಸರ್ ಚೆನ್ನಾಗಿದೆ ಕ್ವಾಲಿಟಿ ಬರೀ ಅರವತ್ತೈದಂತೆ ಚೆನ್ನಾಗಿದೆ ನೋಡಿ ಕಲರ್ಸ್ ಎಲ್ಲ ಇದೆ ಅದರಲ್ಲಿ ಈ ತರ ಬಕೆಟ್ಸ್ ಓಹ್ ಇಪ್ಪತ್ ಲೀಟರ್ದು ಬರೀ ಅರವತ್ತೈದು ರೂಪಾಯಿ ಓಕೆ ಚೆನ್ನಾಗಿದೆ

ನೋಡಿ ಇದು ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ರೋಡು ಫ್ರೆಂಡ್ಸ್ ಇದು ಆಪೋಸಿಟ್ ಕಾಣಿಸ್ತಾ ಇದೆಯಲ್ಲ ನೋಡಿ ಇದೇ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ನು ನೀವು ಮೆಟ್ರೋ ಸ್ಟೇಷನ್ ಆಚೆ ಬರ್ತಿದ್ದಂಗೆ ಲೆಫ್ಟ್ಗೆ ಒಂದು ರೋಡ್ ಹೋಗುತ್ತೆ ಸೊ ಮೈನ್ ರೋಡಲ್ಲೇ ಬರಬೇಕು ಆಪೋಸಿಟ್ ರೋಡಲ್ಲಿ ಸ್ಟ್ರೈಟ್ ಬಂದು ಮುಂದೆ ನೀವು ಒಂದು ರೋಡ್ ಬರುತ್ತೆ ಹೇಳ್ತೀನೋದು ಯಾವ ರೋಡು ಅಂತ ಈ ಈ ರೋಡ್ಗೆ ಟರ್ನ್ ಆಗಬೇಕು ಈ ರೋಡಲ್ಲಿ ನಿಮಗೆ ಆಪೋಸಿಟು ಮಹಾವೀರು ಫಾರ್ಮ್ ಏಜೆನ್ಸಿ ಆಮೇಲೆ ಎಮ್ ಎಸ್ ಟ್ರೇಡಿಂಗು ಈ ಥರ ಅಂಗಡಿಗಳು ಸಿಗುತ್ತವೆ ಸೊ ಆ ರೋಡಲ್ಲಿ ನೀವು ಬಲಕ್ಕೆ ಟರ್ನ್ ಆಗಿ ಮತ್ತೆ ಲೆಫ್ಟಿಗೆ ಟರ್ನ್ ಆಗಬೇಕು ಸ್ಟ್ರೈಟ್ ಬರಬೇಕು ಸ್ಟ್ರೈಟ್ ಬಂದು ಮತ್ತೆ ಬಲಕ್ಕೊಂದು ರೋಡ್ ಹೋಗುತ್ತೆ ಮುಂದೆ ಇಲ್ಲಿ ಆಪೋಸಿಟ್ ನಿಮಗೊಂದು ಶಾಪ್ ಕಾಣಿಸ್ತಿದೆ ನೋಡಿ ನಿಖಿಲ್ ಟ್ರೇಡಿಂಗ್ ಅಂತ ಆದರೆ ಆಪೋಸಿಟ್ ರೋಡಲ್ಲಿ ಬರಬೇಕು ಸ್ಟ್ರೈಟ್ ಬರಬೇಕು ಫ್ರೆಂಡ್ಸ್ ಇಲ್ಲಿ ಸ್ಟ್ರೈಟ್ ಬಂದು ಅದೇ ರೋಡಲ್ಲಿ ನಿಮಗೆ ರಾಜೇಶ್ ಟ್ರೇಡಿಂಗು ಈ ಥರ ಬೇರೆ ಬೇರೆ ಶಾಪ್ಗಳು ಸಿಗ್ತಾ ಹೋಗುತ್ತೆ ಮುಂದೆ ಬರಬೇಕು ಸೊ ಮುಂದೆ ಬರ್ತಾ ಇನ್ನೊಂದು ಶಾಪ್ ಸಿಗುತ್ತೆ ಏಷ್ಯನ್ ಪ್ಲಾಸ್ಟಿಕ್ ಅಂತ ಅದನ್ನು ಬಿಟ್ಟು ಮುಂದೆ ಬರಬೇಕು ನೀವು ಸೊ ಮುಂದೆ ನಿಮಗೆ ಎಮ್ ಜೆ ಟ್ರೇಡಿಂಗ್ ಅಂತ ಕಾಣಿಸುತ್ತೆ ಅದರ ಪಕ್ಕದಲ್ಲೇ ರೊಮ್ಯಾಕ್ಸ್ ಪ್ರಾಡಕ್ಟ್ಸ್ ಅನ್ನೋ ಒಂದು ಶಾಪ್ ಲೊಕೇಟ್ ಆಗಿರುತ್ತೆ